Hi friends, welcome back to Princess Loka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತಲೇ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು December thirty first two thousand twenty five, ಅಂದರೆ two thousand twenty five last day vlog ಆಗಿರುತ್ತೆ. ಸೊ ಅರ್ಲಿ ಮಾರ್ನಿಂಗ್ಗೆ ಬೆಳಗ್ಗೆನೇ ಬೇಗ ಎದ್ದು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಸೊ ಒಂದು ಡೆವೋಷ್ನಲ್ ಟ್ರಿಪ್ಗೆ ಹೊರಡ್ತಾ ಇದ್ದೀವಿ. ಹಾಗಾಗಿ ಬೇಗ ಬೇಗನೆ ಎದ್ದು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ನೋಡ್ಬೋದು, ಬೆಳಗ್ಗೆ ಬೇಗ ಎದ್ದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪ್ಯಾಕ್ ಲಗೇಜೆಲ್ಲ ಪ್ಯಾಕ್ ಆಗಿದೆ. ಸೊ ಇನ್ನು ನಾನು ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಬೇಕು. ಹಾಗಾಗಿ ಇನ್ನು ನಾನು ಅಲ್ಲಿಗೆ ಹೊರಟ್ರೆ ಮಕ್ಕಳನ್ನೂ ಸಹ ಎಬ್ಬರಿಸಿ ನಾನು ಅವ್ರನ್ನೂ ರೆಡಿ ಮಾಡಬೇಕು. Hi friends, good morning. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀವಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು. ಟೈಮ್ ಆಲ್ರೆಡಿ ಫೋರ್ ಫಿಫ್ಟೀನ್ ಆಗೋಯಿತು. ಸೊ ಬನ್ನಿ, ಇವತ್ತು ಸಿಂಪಲಾಗಿ ಒಂದು ಕುಷ್ಕ ರೈಸ್ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ರೆಸಿಪಿನೂ ಸಹ ತೋರಿಸ್ತಾ ಇದ್ದೀನಿ. ಕುಷ್ಕ ರೈಸಿಗೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕರಿಬೇವು ಮತ್ತು ಸ್ವಲ್ಪ ಪ ಪಲಾವ್ ಎಲೆ ಅದು ತೊಗೊಂಡಿದ್ದೀನಿ. ಸೊ ಈ ಕಡೆ ಒಂದು ಕಡೆ ಅಜ್ವೈನು ಮತ್ತು ಜೀರಿಗೆ ಹಾಕಿ ಬಿಸಿ ನೀರು ಕಾಯಿಸ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಈ ವಾಟರ್ ಕುಡಿಯೋದ್ರಿಂದ ನಮ್ಮ ಗಟ್ ಹೆಲ್ತು ಚೆನ್ನಾಗಿರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಏನೇ ಇದ್ರೂ ಚೆನ್ನಾಗಿರುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಟೈಮ್ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಸೊ ಮನೇಲಿ ನಾನು ಹಸ್ಬೆಂಡ್ ಇಬ್ಬರೂ ಸಹ ತೊಗೊತೀವಿ. ನಮ್ಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ಇನ್ನು ನಾನು ರೆಸಿಪಿ ಶೂಟ್ ಶೂಟ್ ಮಾಡ್ಕೊಳ್ಳೋಣ ಅಂತಲೇ ಸ್ಟಾರ್ಟ್ ಮಾಡಿದೆ. ಬಟ್ ಆಮೇಲೆ ಟೈಮ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಪೂರ್ತಿ ರೆಸಿಪಿ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಕುಷ್ಕ ರೈಸ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ನಾನು ಸ್ಕಿಪ್ ಮಾಡಿದೆ. ಇನ್ನು ನಾನಿಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊತಾ ಇದ್ದರೆ ಈ ಕಡೆ ಹಸ್ಬೆಂಡ್ ಅವರು ಸಹ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಯಾಕಂದರೆ ನಮಗೆ ಬೆಳಗ್ಗೆ ಸೆವೆನ್ ಫಾರ್ಟಿಗೆಲ್ಲ ನಮಗೆ ಟ್ರೈನ್ ಇತ್ತು. ಸೊ ನಾವು ಇಲ್ಲಿಂದ S M V T railway ಸ್ಟೇಷನ್ಗೆ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪ ಅರ್ಲಿಯಾಗೇ ಬಿಡಬೇಕಿತ್ತು ಅಂಥೇಳಿ, ಮತ್ತು ಸ್ವಲ್ಪ ಚಳಿನೂ ಇರೋದ್ರಿಂದ ಆದಷ್ಟು ಬೇಗ ಬಿಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಬ್ಬೊಬ್ಬರು ಅವರು ಪೂಜೆ ಕೆಲಸ ಮುಗಿಸ್ಕೊಂಡ್ರೆ ನಾನು ಬ್ರೇಕ್ಫಾಸ್ಟು ಮತ್ತು ಬೇರೆ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ನಾನು. ಸೊ ಈ ರೀತಿ ನಮ್ಮ ಮಾರ್ನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಡಿವೈನ್ ಫೀಲಿಂದ ಡೇನ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವೀಗ ಹೊರಡ್ತಾ ಇದ್ದೀವಿ S M V T railway ಸ್ಟೇಷನ್ಗೆ. ಸೊ ಈ ಒಂದು ಟ್ರಿಪ್ ಬಂದು ನಾವು ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು ಅನ್ನೋದಕ್ಕಿಂತ ತಿರುಪತಿ ವೆಂಕಟೇಶ್ವರ ಸ್ವಾಮಿನೇ ಪ್ಲ್ಯಾನ್ ಮಾಡಿದ್ದು ಅಂತಲೇ ನಾನು ಹೇಳ್ತೀನಿ. ಹಂಗೆ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ ಅನಿಸುತ್ತೆ. ಯಾಕಂದರೆ ಈ ಟ್ರಿಪ್ಪು ವೈಕುಂಠ ದ್ವಾರ ದರ್ಶನದ್ದು ಈ ಡಿಪ್ಪಲ್ಲಿ ನಮಗೆ ಸೆಲೆಕ್ಟ್ ಆಗಿದ್ದಿದ್ದು. So tickets out of twenty five lakhs ಪೀಪಲ್ಸಲ್ಲಿ ನಮ್ಮದು ನಾನು ಅಪ್ಲೈ ಮಾಡಿದ್ದೆ, ಸೆಲೆಕ್ಟ್ ಆಗಿದ್ದು ಅಂದರೆ ಅದು ಭಗವಂತನ ಇಚ್ಛೆ ಇಲ್ಲದೇನೋ ಯಾವುದೂ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿನೇ ನಾನು ಹೇಳಿದ್ದು ಇದು ಭಗವಂತನೇ ಪ್ಲ್ಯಾನ್ ಮಾಡಿರುವಂಥ ಟ್ರಿಪ್ ಅಂತೇಳಿ. ಸೊ ಹೊಸ ವರ್ಷಕ್ಕೆ ನಮ್ಮ ಹೊಸ ವರ್ಷನ ನಾವು ತಿರುಪತಿಯಲ್ಲಿ ಸ್ಟಾರ್ಟ್ ಮಾಡಿದ್ದು ಒಂಥರ ತುಂಬಾ ಖುಷಿ ಮತ್ತು ಬ್ಲೆಸ್ಡು. ಮತ್ತು ಈ ವರ್ಷ ಎಲ್ಲ ಚೆನ್ನಾಗಾಗಲಿ ಅನ್ನೋ ರೀತಿಯೇ ಒಂಥರ ಫೀಲ್ ಆಯಿತು. ಇನ್ನು ನಾವು ರೈಲ್ವೆ ಸ್ಟೇಷನ್ಗೂ ಸಹ ರೀಚ್ ಆದ್ವಿ. ನಾವು ಒಂದು ಹಾಫ್ ಆನ್ ಅವರ್ ಬಿಫೋರೇ ರೀಚ್ ಆದ್ವಿ. ಸೊ ಯಾವುದೇ ಗಡಿಬಿಡಿ ಎಲ್ಲ ಮಾಡ್ಕೊಳ್ಳೋದು ಬೇಡ ಅಂತೇಳಿ. ಇನ್ನು ರೀಚ್ ಆಗ್ತಿದ್ದಂಗೆ ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಕ್ಕಳು ಯಾವ ರೀತಿ ಜಂಕ್ ಫುಡ್ಗೆ ಹೋಗ್ತಾರೆ ಸೇಮ್ ಅದೇ ರೀತಿ ನಮ್ಮ ಮನೇಲೂ ಅಷ್ಟೇ. ಸೊ ಅವರು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಇನ್ನು ನಾವು ಟ್ರೈನ್ ಹತ್ತ ಪ್ಲ್ಯಾಟ್ಫಾರ್ಮಿಗೆ ಬಂದು ನಮ್ಮ ಟ್ರೈನ್ನ ನಾವು ಅಲ್ಲಿ ಹತ್ತಿ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು ಮಕ್ಕಳು ಎದ್ದಿದ್ದಾಗ ಎಷ್ಟು ಗಲಾಟೆ ಮಾಡ್ತಾರೆ ಅಂತಂದರೆ, ಎಷ್ಟು ಕಿತ್ತಾಡ್ತಿರ್ತಾರೆ ಅಂತಂದರೆ, ಇಬ್ಬರಿಬ್ಬರು ಮಕ್ಕಳು ಇರೋ ಮನೆಯಲ್ಲಿ, ನಮ್ಮ ಮನೇಲೂ ಅಷ್ಟೇ. ಸೊ ಆರಾಮಾಗಿ ಅವರು ಒಂದು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಚೆನ್ನಾಗಿ ನಿದ್ದೆ ಮಾಡಿದ್ರು. ಸೊ ಫೈನಲಿ ನಾವು ತಿರುಪತಿಗೆ ರೀಚ್ ಆದ್ವಿ. ಬೈ ಒನ್ ತರ್ಟಿಗೆಲ್ಲ ನಾವು ರೀಚ್ ಆದ್ವಿ. ಸೊ ಅಲ್ಲಿಂದ ನಾವು ಹೊರಟಿದ್ದು ಶ್ರೀವಾರಿ ಮೆಟ್ಲು. ಸೊ ಬೈ ಸ್ಟೆಪ್ಸ್ ಹೋಗಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಆಗಿತ್ತು ನಮ್ಮದು. ಹಾಗಾಗಿ ರೈಲ್ವೆ ಸ್ಟೇಷನ್ ಇಳ್ದಿದ ತಕ್ಷಣ ಅಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ. ಸೊ ನಿಮಗೆ per head one fifty rupees ತೊಗೊತಾರೆ ನೀವೇನಾದರೂ ಶೇರಿಂಗ್ ಆಟೋದಲ್ಲಿ ಹೋದರೆ. ಇಲ್ಲ ನಮಗೆ ಸಪ್ರೇಟಾಗಿ ನಮ್ಮದೇ ಒಂದು ಆಟೋ ಮಾಡ್ಕೊಂಡು ಹೋಗೋಣ ನಾವು ಫ್ಯಾಮಿಲಿನೇ ಅಂತಂದರೆ ಅವರು ಫೈವ್ ಹಂಡ್ರೆಡ್, ನಾವು ಫೈನಲಿ ಫೈ ಫೈವ್ ಫಿಫ್ಟಿ ರುಪೀಸ್ಗೆ ಮಾತಾಡ್ಕೊಂಡು ಹೊರಟ್ವಿ. ಹಾಂ, ಸೊ ಇಲ್ಲಿ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ ಶ್ರೀವಾರಿ ಮೆಟ್ಲು. ಸೊ ಇಲ್ಲಿ ಬಂದು ಇನ್ನು ಫಸ್ಟು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಲಗೇಜ್ ಎಲ್ಲ ಕೊಟ್ಬಿಟ್ವಿ ಫಸ್ಟು ನಾವು. ಸೊ ಲಗೇಜ್ ಎಲ್ಲ ಇಲ್ಲಿ ಕೆಳಗಡೆ ಕೊಟ್ಬಿಟ್ರೆ ನಾವು ಬೆಟ್ಟ ಹತ್ಕೊಂಡು ಮೇಲೆ ಹೋಗೋಷ್ಟೊತ್ತಿಗೆ ಮೇಲೆ ನಮಗೆ ಲಗೇಜ್ ಸಿಕ್ಕುತ್ತೆ ಅಂತೇಳಿ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ಬೆಟ್ಟ ಹತ್ತಕ್ಕೆ ಮುಂಚೆ. ಸೊ ಕಾಯೆಲ್ಲ ಒಡೆದು ಪೂಜೆ ಮುಗಿಸ್ಕೊಂಡ್ವಿ. ಇನ್ನು ನಾರ್ಮಲಾಗಿ ನಾವು ಯಾವಾಗಲೂ ಬೈ ಸ್ಟೆಪ್ಸ್ ಹೋಗಬೇಕು ಅಂದರೆ ಅಲಿಪಿರಿಯಿಂದನೇ ಹೋಗೋದು. ಅಲ್ಲಿ ನಿಮಗೆ three thousand five hundred steps ಬರುತ್ತೆ ಮತ್ತು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಬಟ್ ನಾವು ಮಧ್ಯಾಹ್ನ ರೀಚ್ ಆಗಿದ್ದರಿಂದ ಆ ಕ ಆ ರೂಟು ಹೋಗೋದಾದರೆ ನಮಗೆ ಲೇಟ್ ಆಗುತ್ತೆ ಮತ್ತು ಕತ್ತಲಾಗ್ಬಿಡುತ್ತೆ. ಯಾಕಂದರೆ ಇತ್ತೀಚೆಗೆಲ್ಲ ಸ್ವಲ್ಪ ಚಿರತೆಗಳು ಆ ಥರ ಕಾಡು ಪ್ರಾಣಿಗಳೆಲ್ಲ ಓಡಾಡ್ತಿರೋದು ಅದಿರೋದ್ರಿಂದ ನಾವು ಆದಷ್ಟು ಬೆಳಕಿರೋ ಅಷ್ಟೊತ್ತಿಗೆ ನಾವು ಮೇಲೆ ಸೇರ್ಕೋಬೇಕು ಅಂತೇಳಿ ಆ ಪ್ಲ್ಯಾನ್ ಮಾಡಿಕೊಂಡು ಈ ಸರಿ ಬೇಡ, ಯಾವಾಗಾದರೂ ಇನ್ನೊಂದು ಟೈಮು ನೈಟ್ ಜರ್ನಿ ಮಾಡಿ ಅರ್ಲಿ ಮಾರ್ನಿಂಗಲ್ಲಿ ಆ ಕಡೆ ಹೋಗೋಣ ಅಂತೇಳಿ. ಇಲ್ಲಿ ನಾವು ಈ ಈ ಕಡೆ ಅಂತಂದರೆ ನಾವು ಜಸ್ಟ್ ಟೂ ಅವರ್ಸಲ್ಲಿ ನಾವು ಬೆಟ್ಟ ಹತ್ಕೊಂಡು ಹೋಗ್ಬಿಡ್ಬೋದು.
ಸೊ ರಿಸ್ಕ್ ಅನ್ಸೋದಿಲ್ಲ. Just two thousand four hundred steps ಇದೆ ಇದು. ಸೊ ಈಸಿಯಾಗಿ ಹತ್ಕೊಂಡ್ಬಿಡ್ಬೋದು ಅಂತೇಳಿ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಕತ್ಲಾಗೋ ಅಷ್ಟೊತ್ತಿಗೆ ನಾವು ಮೇಲೆ ಬೆಟ್ಟದ ಮೇಲೆ ಹೋಗಿ ರೀಚ್ ಮಾ ರೀಚ್ ಆಗ್ಬೋದು ಅಂತೇಳಿ. ಮತ್ತು ಇನ್ನೊಂದು, ನಮಗೆ ಟಿಕೆಟ್ಸ್ ಏನೋ ಆನ್ಲೈನಲ್ಲಿ ನಮಗೆ ಎಲೆಕ್ಟ್ರಾನಿಕ್ ಇ ಡಿಪ್ಪಲ್ಲಿ ಸೆಲೆಕ್ಟ್ ಆಗಿತ್ತು. ಸೊ ಅದ್ರದ್ದು ಯಾವುದೇ ರೀತಿ ಟೆನ್ಷನ್ ಇರಲಿಲ್ಲ. ಆದರೆ ರೂಮ್ ಅನ್ನೋದು ಆನ್ಲೈನಲ್ಲಿ ಬಿಟ್ಟಿರಲಿಲ್ಲ, ನಮ್ಗೆ ಅದು ಒಂದು ಟೆನ್ಷನ್ ಇತ್ತು. ಯಾಕಂದರೆ ರೂಮ್ ಇಲ್ಲ ಅಂತಂದರೆ ಈಗಂತೂ ತುಂಬ ಚಳಿ ಇದೆ ಮತ್ತು ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತಲೂ ಲಾಸ್ಟ್ ಟೂ ಡೇಸಿಂದ ಅನೌನ್ಸ್ ಮಾಡ್ತಾಯಿದ್ರು, ನಮಗೆ ವೆಬ್ಸೈಟಲ್ಲೆಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ರೂಮ್ದು ಸ್ವಲ್ಪ ನಮಗೆ ಟೆನ್ಷನ್ ಆಗಿತ್ತು, ಏನಪ್ಪ ಮಾಡೋದು, ಮೇಲೆ ರೂಮು ಸಿಕ್ಕಿಲ್ಲ ಅಂದರೆ ಹೆಂಗೆ ನೈಟೆಲ್ಲ ಸ್ಟೇ ಮಾಡೋದು, ಅದರಲ್ಲೂ ಚಳಿ ಇದೆ ಮತ್ತು ಬೆಳಗ್ಗೆ ಫ್ರೆಶ್ ಅಪ್ ಆಗೋದಕ್ಕೆಲ್ಲ ಅಂತೇಳಿ. ಸೊ ಹಾಗಾಗಿ ಅಟ್ಲೀಸ್ಟ್ ಸ್ವಲ್ಪ ಬೇಗ ಹೋದರೆ ನಾವು ರೂಮೆಲ್ಲ ಅರೇಂಜ್ ಮಾಡ್ಕೊಳ್ಳೋಕೆ ನಮಗೆ ಸ್ವಲ್ಪ ಟೈಮ್ ಇರುತ್ತೆ ಅಂತೇಳಿ ಆ ಪ್ಲ್ಯಾನ್ ಮಾಡ್ಕೊಂಡು ನಾವು ಈ ರೀತಿ ಶ್ರೀವಾರಿ ಮೆಟ್ಲುಯಿಂದ ಬೈ ಸ್ಟೆಪ್ಸ್ ಹೋಗಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನನ್ನ ಮಕ್ಕಳು ಅವರು ಸ್ಟೆಪ್ಸಿಗೆ ಅರ್ಶಿನ ಕುಂಕುಮ ಇಡ್ತೀವಮ್ಮ ಅಂತೇಳಿ ಅನ್ ಅಂತ ಹೇಳಿದ್ರು ಅವರು.
ఆడ యాడ అది పసుపు పెట్టిందో దానిపైన పెట్టుకొని పోవాలేమో.
ಸೊ ನನಗೂ ಓಕೆ, ಖುಷಿ ಆಯಿತು, ಸರಿ ಆಯಿತು ಇಡ್ರಮ್ಮ ನಿಮ್ಮ ಇಷ್ಟ. ಯಾಕಂದರೆ ದೇವ್ರ ಕಾರ್ಯಗಳು ಮಾಡೋದಕ್ಕೆ ನಾನು ಯಾವತ್ತೂ ಮಕ್ಕಳಿಗೆ ಅಡ್ಡ ಮಾಡೋದಿಲ್ಲ. ಇನ್ನೂ ನನಗೆ ಇನ್ನೂ ಜಾಸ್ತಿ ಖುಷಿ ಅನಿಸುತ್ತೆ ಮಕ್ಕಳೇನಾದರೂ ಪೂಜೆಗಳಲ್ಲಿ ಈ ಥರ ಒಂದು ಡೆವೋಷ್ನಲ್ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂತಂದರೆ. ಸೊ ಹಾಗಾಗಿ ಸರಿ ಆಯಿತು ಮಾಡಿ ನೀವು ಅಂತೇಳಿ. ಹಾಗಾಗಿ ಸ್ವಲ್ಪ ಆ ಕಡೆ ಅಲಿಪಿರಿಯಿಂದ ಹೋದರೆ ಜಾಸ್ತಿ ಮೆಟ್ಲಿರುತ್ತೆ, ಮಕ್ಕಳಿಗೆ ಒಂದೇ ಸರಿ ಆ ಕಡೆ ಕರ್ಕೊಂಡೋಗಿ ಕುಂಕುಮ ಎಲ್ಲ ಇಡೋದು ಅಂದಾಗ ಅವರಿಗೂ ಸ್ಟ್ರೈನ್ ಆಗುತ್ತೆ. ಫಸ್ಟು ಇಲ್ಲಿಂದ ಹತ್ತಲಿ, ಇದು ಒಂದು ಸ್ವಲ್ಪ ಅವ್ರಿಗೆ ರೂಢಿ ಆದರೆ ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ನಾವು ಈ ಥರ ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಸೊ ನೀವು ಯಾರಾದರೂ ಈ ಥರ ಬೇಗ ಹೋಗಬೇಕು, ಒಂದು ಟೂ ಅವರ್ಸಲ್ಲಿ ಮೇಲೆ ರೀಚ್ ಆಗಬೇಕು ಅನ್ನೋರು ಈ ಕ ಈ ವಯ ಶ್ರೀವಾರಿ ಮೆಟ್ಲು ಹೋದರೆ ನಿಮಗೆ ಈಸಿ ಅನಿಸುತ್ತೆ. ಮತ್ತು ಈ ಕಡೆ ಏನಂತಂದರೆ ನಿಮಗೆ ನಡೆಯೋದು ಅಂದರೆ ಫ್ಲ್ಯಾಟ್ ಸರ್ಫೇಸು ತುಂಬ ಕಡಿಮೆ ಇರುತ್ತೆ, ನೀವು ಒಂದೇ ಸಮ ಮೆಟ್ಲು ಹತ್ಕೊಂಡು ಹೋಗ್ತಾನೆ ಇರಬೇಕಾಗುತ್ತೆ. ಸೊ ಅದನ್ನು ನೋಡ್ಕೋಬೇಕು. ನೀವು ಅಲಿಪಿರಿ ಕಡೆಯಿಂದ ಹೋದರೆ ಒಂದಷ್ಟು ದೂರ ಬೈ ರೋಡ್ ನಡ್ಕೊಂಡು ಹೋಗೋ ಥರ ಇರುತ್ತೆ. ಸೊ ಅಷ್ಟೊಂದು ಸುಸ್ತು ಅಂತ ಅನ್ಸೋದಿಲ್ಲ. ಬಟ್ ಇಲ್ಲಿ ಶ್ರೀವಾರಿ ಮೆಟ್ಲಿನಲ್ಲಿ ಆ ಥರ ಇಲ್ಲ. ನಿಮಗೆ ನಿಮಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸ್ಟೆಪ್ಸು ಒಂದೇ ಸಮ ಸ್ಟೆಪ್ಸ್ ಹತ್ತಾನೆ ಇರಬೇಕು. ನಿಮ್ಗೆ ಯಾವುದೇ ಗ್ರ ಇದು ಸ ಫ್ಲ್ಯಾಟ್ ಸರ್ಫೇಸ್ ಅನ್ನೋದು ಇರೋದಿಲ್ಲ. ಸೊ ಅದನ್ನು ನೋಡಿಕೊಂಡು ನೀವು ಹತ್ಕೊಳ್ಳಿ. ಮತ್ತು ಜನನೂ ಅಷ್ಟೇ ತುಂಬ ಕ್ರೌಡ್ ಅಂತ ಏನಿರಲಿಲ್ಲ. ಯಾಕಂದರೆ ಇಲ್ಲಿ ನಿಮಗೆ ಟೋಕನ್ಸ್ ಏನೂ ಕೊಡ್ತಾ ಇರಲಿಲ್ಲ. ಬೈ ಸ್ಟೆಪ್ಸ್ ಬಂದವರಿಗೆ ವಿಶೇಷ ದರ್ಶನ ಅದು ಟೋಕನ್ಸ್ ಕೊಡ್ತಾರಲ್ಲ, ಆ ಟೋಕನ್ಸ್ ಕೊಡ್ತಾ ಇದ್ದಿದ್ರಿಂದನೇ ಏನೋ ಗೊತ್ತಿಲ್ಲ ಜನ ಕಡಿಮೆ ಇದ್ದರು. ಅಷ್ಟು ತುಂಬ ರಶ್ಶು ಅನ್ನೋ ಥರ ಏನಿರಲಿಲ್ಲ. ನಾವು ಆರಾಮಾಗಿ ಈಸಿಯಾಗಿ ಬೆಟ್ಟ ಹತ್ಕೊಂಡು ಹೋದ್ವಿ. ಸೊ ಮಕ್ಕಳು ಈ ರೀತಿ ಎಲ್ಲ ಸೇವೆ ಮಾಡ್ತಿದ್ರು, ನಮಗೂ ಒಂಥರ ಖುಷಿ ಅನ್ನಿಸ್ತು.
ಇನ್ನು ನೀವು ನಾರ್ಮಲಾಗಿ ಶ್ರೀವಾರಿ ಮೆಟ್ಲಿಂದ ಸ್ಟೆಪ್ಸ್ ಹತ್ಕೊಂಡು ದರ್ಶನಕ್ಕೆ ಹೋಗ್ತೀನಿ ಅನ್ನೋರು, ಸೊ ನಿಮಗೆ ಕೆಳಗಡೆ ತಿರುಪತಿನಲ್ಲೇ ಭೂದೇವಿ ಕಾಂಪ್ಲೆಕ್ಸಲ್ಲಿ ನಿಮಗೆ ಟಿಕೆಟ್ಸ್ ಅನ್ನೋದು ಕೊಡ್ತಾರೆ, ಸ್ಟೆಪ್ಸು ವಯಾ ಸ್ಟೆಪ್ಸ್ ಹೋಗೋದಕ್ಕೆ. ಸೊ ಅಲ್ಲಿ ಟಿಕೆಟ್ ತೊಗೊಂಡು ಬಂದು ನೀವು ಈಗ ತೋರಿಸು ನಾನು ಈ ಪ್ಲೇಸಲ್ಲಿ ಸ್ಕ್ಯಾನ್ ಮಾಡಿಸಿದ್ರೆ ಮಾತ್ರ ನಿಮಗೆ ಅಲ್ಲಿ ಬೆಟ್ಟ ಹತ್ಕೊಂಡು ಹೋದವರಿಗೆ ಸಿಗೋ ಸ್ಪೆಷಲ್ ದರ್ಶನ ಸಿಕ್ಕುತ್ತೆ ನಿಮಗೆ. ಅದರ್ವೈಸ್ ನಿಮ್ಗೆ ಇಲ್ಲಿ ಸ್ಕ್ಯಾನ್ ಮಾಡಿಸಿಲ್ಲ ಅಂದರೆ ಆ ಟಿಕೆಟ್ ವ್ಯಾಲಿಡ್ ಇರೋದಿಲ್ಲ. ಇದು ತೌಸಂಡ್ ಟೂ ಹಂಡ್ರೆಡ್ ಸ್ಟೆಪ್ಸು ಅಲ್ಲಿ ಬರುತ್ತೆ ನಿಮಗೆ. ಎಕ್ಸಾಕ್ಟಾಗಿ ಫಿಫ್ಟಿ ಪರ್ಸೆಂಟ್ ಇಲ್ಲಿಗೆ ನಾವು ಬೆಟ್ಟ ಹತ್ತದಂಗೆ ಅರ್ಥ. ಸೊ ಇದು ಜಸ್ಟ್ ಫಾರ್ ಇನ್ಫಾರ್ಮೇಷನ್ನು ನಿಮಗೆ. ಸೊ ಇನ್ನು ನಾವು ಸಹ ಇಲ್ಲಿ ಸಿಗುವಂಥ ಪ್ರಕೃತಿ ಸೌಂದರ್ಯನ ನಾವು ನೋಡ್ಕೊತ ನಾವು ನಮ್ಮ ಜರ್ನಿನ ಮುಂದುವರ್ಸಿದ್ವಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಕ್ ಏನಂದರೆ, ನೀವು ಈ ರೂಟಲ್ಲಿ ಬರ್ತೀರಾ ಅಂದರೆ ನಿಮಗೆ ಈ ಬೆಟ್ಟ ಹತ್ತೋ ಜಾಗದಲ್ಲಿ ಎಲ್ಲೂ ನಿಮಗೆ ಸ್ನ್ಯಾಕ್ಸ್ ಥರ ಕುಡಿಯೋ ನೀರು ಮಾತ್ರ ನಿಮಗೆ ಟಿ ಟಿ ಡಿ ಅವ್ರ ಕಡೆಯಿಂದ ಅಲ್ಲಿ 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 ನಿಮಗೆ ನಲ್ಲಿಗಳು ಸಹ ಇರುತ್ತೆ. ಬಟ್ ಸ್ನ್ಯಾಕ್ಸ್ ಅನ್ನೋದು ನಿಮ್ಗೆ ಇಲ್ಲಿ ಏನೂ ಸಿಗೋದಿಲ್ಲ. ನೀವು ಏನಾದರೂ ಮಕ್ಕಳನ್ನೇನಾದರೂ ಕರ್ಕೊಂಡು ಬರ್ತಿದ್ದೀರಾ ಅಂತಂದರೆ, ಇಲ್ಲ ನಿಮಗೆ ಏನಾದರೂ ಸುಸ್ತಾಗುತ್ತೆ ಅನ್ನೋ ಥರ ಏನಾದರೂ ಇದ್ದವರು, ನೀವು ಕೆಳಗಡೆ ತಿರುಪತಿಯಿಂದಲೇ ನಿಮ್ಗೆ ಏನು ಬೇಕೋ ಅದನ್ನು ಪ್ರಾಪರ್ ಪ್ಲ್ಯಾನ್ ಮಾಡಿಕೊಂಡು ನೀವು ಸ್ನ್ಯಾಕ್ಸ್ ಥರದ್ದು ಆ ಥರದ್ದು ಏನಾದರೂ ತೊಗೊಂಡು ಬರಬೇಕಾಗತ್ತೆ. Because ಈ ರೂಟಲ್ಲಿ ನಿಮಗೆ ಯಾವುದೇ ರೀತಿ ಅಂಗಡಿಗಳು ಏನು ಏನೂ ಸಿಗೋದಿಲ್ಲ, ಸ್ನ್ಯಾಕ್ಸ್ ಏನೂ ಸಿಗೋದಿಲ್ಲ. ಸೊ ಇದೊಂದು ನೀವು ನಿಮ್ಮ ಪ್ಲ್ಯಾನ್ ಟ್ರಿಪ್ಪಲ್ಲಿ ಈ ಥರ ಏನಾದರೂ ನೀವು ಹೋಗೋ ಥರ ಇದ್ದರೆ ಇದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ತ್ರೀ ಟೆನ್ ಏನೋ ಆಗಿತ್ತು. ಸೊ ಫೈನಲಿ ನಾವಿಲ್ಲಿ ರೀಚ್ ಆದಾಗ ಫೈವ್ ಫಿಫ್ಟೀನ್ ಆಗಿತ್ತು. ಟೂ ಅವರ್ ಫೈವ್ ಮಿನಿಟ್ಸಲ್ಲಿ ನಾವು ಆರಾಮಾಗಿ ಸ್ವಲ್ಪ ಸುಧಾರಿಸ್ಕೊಂಡೇ ನಾವು ಬೆಟ್ಟ ಹತ್ಕೊಂಡು ಬಂದ್ವಿ. ಯಾರಾದರೂ ಕಂಟಿನ್ಯೂಸಾಗಿ ಹತ್ತುತ್ತೀವಿ ಅಂತಂದರೆ almost one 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 hour one hour fifteen ಮಿನಿಟ್ಸಲ್ಲಿ ಆರಾಮಾಗಿ ಹತ್ಕೊಂಡು ಬರ್ಬೋದು ಅಂತಲೇ ನಾನು ಹೇಳ್ತೀನಿ. ನಾವು ಸ್ವಲ್ಪ ಸುಧಾರಿಸ್ಕೊಂಡು ನಿಧಾನಕ್ಕೆ, ಯಾಕಂದರೆ ಮಕ್ಕಳು ಫಸ್ಟ್ ಟೈಮ್ ಅವರು ಈ ಥರ ಕುಂಕುಮ ಎಲ್ಲ ಇಟ್ಕೊಂಡು ಹತ್ತಾ ಇರೋದಲ್ವ, ಅವರಿಗೂ ಸುಸ್ತು ಮಾಡಿಸ್ಬಾರ್ದು ಅಂತೇಳಿ ನಾವು ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಕರ್ಕೊಂಡು ಬಂದ್ವಿ. ಬಟ್ ಮಕ್ಕಳು ಮಾತ್ರ ತುಂಬ ಜೋಶಲ್ಲೇ ಇದ್ದವರು, ನಮಗಿಂತ ಜೋಶಲ್ಲಿದ್ದರು ಅವರು. ಮಕ್ಕಳೇ ಅಷ್ಟೇ ಅಲ್ವ, ಅವರಿಗೆ ಸ್ಟ್ಯಾಮಿನಾ ಜಾಸ್ತಿ ಇರುತ್ತೆ, ಅವರಿಗೆ ಇದೆಲ್ಲ ಏನು ಲೆಕ್ಕಕ್ಕೆ ಬರೋದಿಲ್ಲ, ಅವ್ರು ಆರಾಮಾಗಿ ಹತ್ಕೊಂಡು ಬಂದುಬಿಡ್ತಾರೆ. ಸೊ ಫೈನಲಿ ನಾವು ರೀಚಾಗಿ ಇನ್ನು ನಾವು ಲಗೇಜ್ ಕೌಂಟ್ರ್ ಹತ್ರ ಹೋದ್ವಿ. Because luggage collect ಮಾಡಿಕೊಂಡು ಇನ್ನು ನಾವು ದೇವಸ್ಥಾನದ ಕಡೆಗೆ ಹೊರಡಬೇಕಿತ್ತು, ರೂಮ್ದೆಲ್ಲ ನೋಡಬೇಕಿತ್ತು ಅಂತೇಳಿ.
ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಾವು ಮೇನ್ ರೋಡಿಗೆ ಬರ್ತಿದ್ದಂಗೆ ನಮಗೆ ಈ ರೀತಿ ಒಂದು ಲೈಟಿಂಗ್ಸ್ ಎಲ್ಲ ನಮ್ಮನ್ನು welcome ಮಾಡೋ ಥರನೇ ಇತ್ತು. ಇದನ್ನ ನೋಡಿದ ತಕ್ಷಣ ಅಂತೂ ನಮಗೊಂಥರ ಥ್ರಿಲ್ಲಿಂಗ್ ಅನ್ನಿಸ್ಬಿಡ್ತು. ಯಾಕಂದರೆ ಆ ಲೈಟಿಂಗ್ಸು, ಆ ಡೆಕೋರೇಷನ್ ಎಲ್ಲ ನಿಜವಾಗ್ಲೂ ಕಣ್ಣಿಗೆ ಹಬ್ಬ ಥರನೇ ಇತ್ತು. ಸೊ ಒಂಥರ ನಿಜ ಭೂಲೋಕ ವೈಕುಂಠ ಅಂತ ಏನು ಸುಮ್ಮನೆ ಹೇಳೋದಿಲ್ಲ ತಿರುಪತಿಗೆ. ಈ ರೀತಿ ಎಲ್ಲ ಅವ್ರು ಅರೇಂಜ್ಮೆಂಟ್ ಮಾಡೋದ್ರಿಂದನೇ ನಮಗೆ ಅದೊಂಥರ ಡಿವೈನ್ ಫೀಲ್ ಬಂದ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ಈಗ ಇನ್ನೂ ಫೈವ್ ಫಿಫ್ಟಿ ಆಗ್ತಾಯಿತ್ತು, ಆಲ್ರೆಡಿ ಕತ್ಲಾಗ್ತಾ ಬರ್ತಿತ್ತು.
పాలు తాగుతా ఉంటారు, తాగండి ఆరాంగా, నెమ్మదిగా తాగండి.
ಆ ಲೈಟಿಂಗ್ಸ್ ಎಲ್ಲ ಆಲ್ರೆಡಿ ಆನ್ ಮಾಡಿದರು. ಸೊ ಪ್ರತಿಯೊಂದು ಈ ರೀತಿ ಗೋವಿಂದ ನಾಮ ಆಗಿರ್ಬೋದು, ಶಂಖಚಕ್ರ ಎಲ್ಲ ಕಡೆ ಇದೊಂದು ನಿಮಗೆ ಎಲ್ ಇ ಡಿ ಲೈಟ್ಸ್ ಕಾಣಿಸ್ತಿತ್ತು.
ఐదు గంటలకే ఎంత మబ్బు అయింది చూడే.
ಇಡೀ ಬೆಟ್ಟನೇ ನಿಮಗೆ ಈ ರೀತಿ ಲೈಟಿಂಗ್ಸಿಂದ ಅಲಂಕಾರ ಮಾಡಿದರು. ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು ನಿಜವಾಗ್ಲೂ.
ಈಗ ತಿರುಮಲಗೆ ರೀಚ್ ಆದ್ವಿ. ಸೊ ನಾನು ಟಿಕೆಟ್ ಎಲ್ಲ ಏನೋ ಆನ್ಲೈನಲ್ಲಿ ಬಂತು, ರೂಮೆಲ್ಲ ಹೆಂಗಾಗುತ್ತೆ ಅಂದ್ಕೊಂಡೆ. ಬಟ್ ಗಾಡ್ಸ್ ಗ್ರೇಸ್ ಹೇಗಿದೆ ಅಂತಂದರೆ ನಮಗೆ ಬೆಣ್ಣೆಲಿ ಹೂ ತೆಗ್ದಂಗೆ ಆಯಿತು. ಸೊ ಬಂದು ಎರಡೇ ನಿಮಿಷ ರೂಮ್ ಅಲಾಟ್ ಆಯಿತು ನಮಗೆ. ಸೊ ಈ ಸರಿ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ. ಈ ಡಿ ಓನ್ಲಿ ಟಿಕೆಟ್ಸ್ ಯಾರಿದ್ದಾರೆ ನಾಳೆ ದರ್ಶನ ಇರೋರಿಗೆ ಅವ್ರಿಗೆ ಮಾತ್ರನೇ ಟಿಕೆಟ್ ಇಶ್ಯೂ ಮಾಡ್ತಾ ಇದ್ದಾರೆ. ಫಿಫ್ಟಿ ರುಪೀಸ್ ರೂಮಾ?
Fifty rupees
ಓ ಹಾಡೋಗಿ ಹಾಲುಂది.
కాదు, బట్టలు చేంజ్ చేస్తుందా?
ಹ್ಞೂ
Biggest room I've ever seen in my life.
ಹ್ಞೂ
You mean in the hall? This is the biggest room I've ever seen in my life.
బట్టలు చేంజ్ చేస్తుంది. టాయిలెట్లు ఉండవే.
టాయిలెట్ ఒకటి, రెస్ట్ రూమ్ ఒకటి, స్నానం రూమ్ ఒకటి. ఓ హాట్ వాటర్ అంతా ఉంది, సూపర్.
ఎంజాయ్ చేయండి.
ఎంత ఇది?
Fifty rupees, just fifty rupees.
Eh? What do you mean?
Yes, I mean fifty rupees.
టీటీడీలో మస్తుగా ఇది ఉంది కదా పాపం, దానికోసం భక్తులకి తక్కువ రూమ్ ఇస్తారు.
Free bus ఈడే వస్తుంది.
ఇంకో బస్ ఎక్కేస్తావా?
ಇನ್ನು ರೂಮೆಲ್ಲ ನೀವು ನೋಡಿ ನೋಡ್ಬೋದು. ನಮಗೆ ಎಸ್ ಎಮ್ ಸಿನಲ್ಲಿ ರೂಮ್ ಅಲಾಟ್ ಆಯಿತು. ಸೊ ಟಿ ಟಿ ಡಿ ಅವರು ತುಂಬ ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿದರು ಅಂತ ಹೇಳ್ಬೋದು. ಯಾಕಂದರೆ ಜನ ಎಷ್ಟು ಜನ ಇದ್ದರು ಅಂದರೆ ನಾವು ಮೇಲ್ಗಡೆ ಬೆಟ್ಟದ ಮೇಲೆ ಹೋದಾಗ ನಮ್ಗೆ ಅಲ್ಲಿ ಜನ ನೋಡ್ತಿದ್ದಂಗೆ ಅನ್ನಿಸ್ಬಿಡ್ತು, ನಮ್ಗೆ ಖಂಡಿತ ರೂಮು ಏನೇ ಎಷ್ಟೇ ಟ್ರೈ ಮಾಡಿದ್ರು ಖಂಡಿತವಾಗ್ಲೂ ಸಿಗಲ್ಲ. ಯಾಕಂದರೆ ಇಲ್ಲಿರೋ ಜನಕ್ಕೆ ಇರೋ ರೂಮ್ಸು ಯಾವ ಮೂಲೆಗೂ ಸಾಲೋದಿಲ್ಲ ಅಂತೇಳಿ. ಸೊ ಆ ಒಂದು ಡೌಟ್ ಮೇಲೆ ನಾವು ಸಿ ಆರ್ ಒ ಆಫೀಸ್ ಹತ್ರ ಹೋದ್ವಿ. ಅಲ್ಲಿ ಹೋದಾಗ ಅಲ್ಲಿ ಸಿ ಆರ್ ಒ ಆಫೀಸ್ ಹತ್ರ ಯಾರೂ ಜನನೇ ಕಾಣಿಸ್ಲಿಲ್ಲ. ನಾವು ಅಂದ್ಕೊಂಡ್ವಿ ಓಕೆ ರೂಮೆಲ್ಲ ಆಲ್ರೆಡಿ ಬುಕ್ ಆಗೋಗಿದೆ, ಯಾವುದೇ ಕೋಟ ಇಲ್ಲ, ಹಾಗಾಗಿ ಜನ ಇಲ್ಲ ಅಂಥೇಳಿ. ಆಮೇಲೆ ಅಲ್ಲಿ ಇನ್ಫಾರ್ಮೇಷನ್ ಸೆಂಟ್ರಲ್ಲಿ ನಾವು ಕೇಳಿದಾಗ ಅವ್ರು ಕೇಳಿದ್ರು ನಿಮ್ಗೆ ಯಾವತ್ತಿಗೆ ದರ್ಶನ ಇರೋದು ಅಂತೇಳಿ. ನಾವು ನಾಳೆ ಸ ಫಸ್ಟಿಗೆ ದರ್ಶನ ಇದೆ ಅಂದರೆ ಸಿ ಆರ್ ಒ ಆಫೀಸ್ ಹತ್ರ ಹೋಗಿ ರೂಮ್ ಸಿಕ್ಕುತ್ತೆ ಅಂದರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ನಮಗೆ.
ಅಲ್ಲಿ ಸಿ ಆರ್ ಒ ಆಫೀಸ್ ಹತ್ರ ಹೋಗಿದ ತಕ್ಷಣ ಅಲ್ಲಿ ಎಷ್ಟು ಕಡೆ ಚೆಕ್ಕಿಂಗ್ ಇತ್ತು ಅಂತಂದರೆ ಪ್ರತಿಯೊಬ್ಬರು ಆ ಟಿಕೆಟ್ನ ಚೆಕ್ ಮಾಡಿ ದರ್ಶನ ಯಾರಿಗಿದೆ ಅವ್ರಿಗೆ ಮಾತ್ರನೇ ರೂಮ್ ಅಲಾಟ್ ಮಾಡ್ತಿದ್ರು. ಇದಂತೂ super initiative T T D ಕಡೆಯಿಂದನೇ ಅಂತ ಹೇಳ್ಬೋದು. Because ನಮಗೆ ಟಿಕೆಟ್ಸ್ ಏನೋ ಸಿಕ್ತು, ರೂಮ್ ಸಿಕ್ಕಿಲ್ಲ ಅಂದರೆ ಹೆಂಗೆ ನಾವು ನೈಟೆಲ್ಲ ಸರ್ವೈವ್ ಆಗೋದು ಅನ್ನೋ ರೀತಿಯೇ ಒಂಥರ ಭಯ ಆಗಿತ್ತು. ಸೊ ಗಾಡ್ಸ್ ಗ್ರೇಸ್ ನಮಗೆ ರೂಮು ಸಹ ಅಲಾಟ್ ಆಯಿತು. ಆ್ಯಂಡ್ ಫಿಫ್ಟಿ ರುಪೀಸ್ ನಾನು ಕೇಳಿದೆ, ಫೈವ್ ಹಂಡ್ರೆಡು ತೌಸಂಡ್ದು ಕೇಳಿದೆ, because hot water ಎಲ್ಲ ಬೇಕಾಗುತ್ತೇನೋ ಅಂತೇಳಿ. ಅವರು ಇಲ್ಲ, ಓನ್ಲಿ ಹಂಡ್ರೆಡು ಫಿಫ್ಟಿ ಇಸ್ತೆ ಅಂತೇಳಿ ನಮಗೆ ಫಿಫ್ಟಿ ರುಪೀಸ್ ರೂಮ್ನ ಅಲಾಟ್ ಮಾಡಿದ್ರು. ಸೊ ನಾವು ರೂಮ್ ನೋಡಿದಾಗಂತೂ ನಮಗೆ ಫೈವ್ ಫೈವ್ ಹಂಡ್ರೆಡ್ ರೂಮ್ ಸಹ ಇಷ್ಟೊಂದು ಫೆಸಿಲಿಟಿ ಇರಲಿಲ್ಲ, ಇಷ್ಟೊಂದು ಸ್ಪೇಷಿಯಸ್ ಆಗಿ ಇರಲಿಲ್ಲ ಅಂತ ಅನ್ನಿಸ್ತು. ಸೊ ರೂಮ್ ಅಂತೂ ನಿಜವಾಗ್ಲೂ ತುಂಬ ಹೈಜೀನ್ ಆಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು. ನಮಗೆ ಫಸ್ಟ್ ಫ್ಲೋರಲ್ಲಿ ರೂಮ್ ಸಿಕ್ಕಿದ್ದಿದ್ದು, ಅದು ಬಾಲ್ಕನಿ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮಗೆ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೂ ಟ್ರಾನ್ಸ್ಪೋರ್ಟ್ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ರೂಮಂತೂ ತುಂಬ ಚೆನ್ನಾಗಿತ್ತು. ಸೊ ರೂಮಲ್ಲೂ ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಸರಿ ದೇವಸ್ಥಾನದ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ ನಾವು. ಇಲ್ಲಿ ಬಂದರೆ ಅಂತೂ ಇನ್ನೊಂದು ಸ್ವರ್ಗ ಅಂತಲೇ ಹೇಳ್ಬೋದು ನಮಗೆ. ಅಷ್ಟು ಅಷ್ಟು ಚೆನ್ನಾಗಿ ಒಂದು ಅಲಂಕಾರ ನೋಡ್ಬೋದು ನೀವು, ಲೈಟಿಂಗ್ಸ್ ಎಲ್ಲ ದೇವಸ್ಥಾನದ ಹತ್ರ ಅಷ್ಟು. ಸೊ ಮಹಾವಿಷ್ಣುವಿನ ದಶಾವತಾರಗಳನ್ನ ಈ ರೀತಿ ಅಲ್ಲಲ್ಲಲ್ಲಿ ಎಲ್ ಇ ಡಿ ಲೈಟ್ಸಲ್ಲಿ ಈ ರೀತಿ ಮಾಡಿಟ್ಟಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೀವು ಇಲ್ಲಿ ಜನ ಸಹ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಒಳ್ಳೆ ಇರುವೆಗಳು ಓಡಾಡ್ದಂಗೆ ಓಡಾಡ್ತಾ ಇದ್ದಾರೆ ಜನ. ನಿಜವಾಗ್ಲೂ ನಮ್ಗೆ ಅದನ್ನು ನೋಡ್ಬಿಟ್ಟು ಯಪ್ಪ ಎಷ್ಟು ಜನ ಇದ್ದಾರೆ ಅಂತ. Because ಯಾಕಂದರೆ ಟೂ ಡೇಸಿಂದ ಫ್ರೀ ದರ್ಶನ ಇರಲಿಲ್ಲ ಅವರಿಗೆ. ತರ್ಟಿ, ತರ್ಟಿ ಫಸ್ಟು ಮತ್ತು ಫಸ್ಟು ತ್ರೀ ಡೇಸು ಯಾವುದೇ ರೀತಿ ನಿಮಗೆ ಓನ್ಲಿ ಎಲೆಕ್ಟ್ರಾನಿಕ್ ಡಿಪ್ಪಲ್ಲಿ ಸೆಲೆಕ್ಟ್ ಆಗಿರೋರಿಗೆ ಮಾತ್ರ ದರ್ಶನ ಇತ್ತು, ಬೇರೆ ಇನ್ಯಾವುದೇ ಟಿಕೆಟ್ಸ್ ಯಾವುದೂ ದರ್ಶನ ಇರಲಿಲ್ಲ. ಹಾಗಾಗಿ ಜನ ಎಲ್ಲ ತುಂಬ ಅಕ್ಯುಮುಲೇಟ್ ಆಗಿಬಿಟ್ಟಿದ್ರು. ಮತ್ತು ಇನ್ನೊಂದೇನೆಂದರೆ ತರ್ಟಿ ಫಸ್ಟ್ ನೈಟ್ ಅಲ್ವಾ ನಾವು ಹೋಗಿದ್ದಿದ್ದು. ಸೊ ಆಲ್ಮೋಸ್ಟ್ ಎಲ್ಲ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತೇಳಿ ಎಲ್ಲ ಗ್ಯಾದರ್ ಆಗಿದ್ದರು. ಸೊ ಎಲ್ಲ ದೇವಸ್ಥಾನದ ಮುಂದೆ ನಿಂತಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಆ್ಯಂಡ್ ಆ ದೇವಸ್ಥಾನದ ಗೋಪುರ ಸಹ ಲೈಟಿಂಗ್ಸಲ್ಲಿ ನಿಜವಾಗ್ಲೂ ಕಣ್ಣಿಗೆ ಹಬ್ಬದ ಥರನೇ ಇತ್ತು. ನಮ್ಮ ಮಕ್ಕಳು ಹಂಗಂದ್ರು, ಅಪ್ಪ ಸಾಕಾಗಿದೆ, ಇಲ್ಲೇ ರೂಮಲ್ಲಿ ರೆಸ್ಟ್ ಮಾಡೋಣ, ಬೆಳಗ್ಗೆ ಹೋಗೋಣ ಅಂತೇಳಿ. ನಾವೇನಾದರೂ ರೂಮಲ್ಲೇ ರೆಸ್ಟ್ ಮಾಡ್ಕೊಂಡು ಇದ್ಬಿಟ್ಟಿದ್ರೆ ನಿಜವಾಗ್ಲೂ ಒಂದು ಈ ಥರದೊಂದು ಕಣ್ಣಿಗೆ ಹಬ್ಬ ಆಗೋದನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ಇಲ್ಲಿಗೆ ಬಂದಮೇಲೆ ನಮ್ಗೆ ಅನ್ನಿಸ್ತು. ಮತ್ತು ಇದು ಅಷ್ಟೇ, ದೇವಸ್ಥಾನದ ಎದುರುಗಡೆನೇ ಈ ರೀತಿ ಒಂದು ಸೆಟ್ ಹಾಕಿದ್ದಾರೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಲ್ಲಿ ಹೋದವರಿಗೆ ಇದರ ಅನುಭವ ಗೊತ್ತಾಗಿರುತ್ತೆ. ಆ್ಯಂಡ್ ಇನ್ಯಾರಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ರಿಸ್ಕ್ ಮಾಡಿ. ಹೌದು, ಧರ್ಮದರ್ಶನಕ್ಕೆ ಇವಾಗ ತುಂಬ ಜನ ಇದ್ದಾರೆ.
ಜನವರಿ ಏಯ್ತ್ವರೆಗೂ ನಿಮಗೆ ಈ ಕಾಲಾವಕಾಶ ಇದೆ. ಯಾರಾದರೂ ಸ್ವಲ್ಪ ರಿಸ್ಕ್ ಮಾಡಿ ಹೋಗ್ತೀನಿ, ಇದನ್ನೆಲ್ಲ ಕಣ್ ತುಂಬಿಸ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಹೋಗಿ. ನಿಮ್ಗೇನಾದರೂ ಒಂದು ಪರ್ಸೆಂಟ್ ಚಾನ್ಸ್ ಇದ್ರೂ ಮಿಸ್ ಮಾಡ್ಕೋಬೇಡ್ರಿ ಅಂತಲೇ ನಾನು ಹೇಳ್ತೀನಿ. Because ನಾವು ಹೋಗಿಲ್ಲ, ನಾವು ಇಷ್ಟು ವರ್ಷ ಯಾವತ್ತೂ ವೈಕುಂಠ ಏಕಾದಶಿ ಟೈಮಲ್ಲಿ ನಾವು ತಿರುಪತಿಗೆ ಹೋಗಿರಲಿಲ್ಲ. ಈ ಸರಿ ಸುಮ್ಮನೆ ಎಲೆಕ್ಟ್ರಾನಿಕ್ ಡಿಪ್ ಅಲ್ವಾ, ನೋಡೋಣ ರಿಜಿಸ್ಟ್ರ್ ಮಾಡ್ಕೊಳ್ಳೋದ್ರಲ್ಲೇನು ಅಂತ ಹೇಳ್ಬಿಟ್ಟೆ ನಾನು ಹಸ್ಬೆಂಡ್ಗೂ ಸಹ ಹೇಳಿರಲಿಲ್ಲ. ಜಸ್ಟ್ ನಾನು ರಿಜಿಸ್ಟ್ರ್ ಮಾಡಿದ್ದೆ ನಾಲ್ಕು ಜನದ ಹೆಸರು. ಬಟ್ ಅದು ಗ ಹೆಂಗೇನು ಸೆಲೆಕ್ಟ್ ಆದಾಗಂತೂ ನನ್ನ ಕಣ್ಣಲ್ಲಿ ಆಫೀಸಲ್ಲಿದ್ದೆ ನಾನು ಸೆಲೆ ಈ ಡಿಪ್ ಪ್ರೋಸೆಸ್ ಎಲ್ಲ ನಡೆಯುವಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದುಬಿಡ್ತು ನನಗೆ ಸೆಲೆಕ್ಟ್ ಆದಾಗ. ಅಷ್ಟು ಒಂಥರ ಎಮೋಷ್ನಲಿ ಮತ್ತು ತುಂಬ ಬ್ಲೆಸ್ಡ್ ಅನ್ನಿಸ್ಬಿಡ್ತು ಅವತ್ತು. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳಿದ್ದು, ಅವರು ಅಷ್ಟೇ ತುಂಬ ಖುಷಿಪಟ್ಟರು. ಆ್ಯಂಡ್ ಇದು ಅಷ್ಟೇ, ನೀವು ಬರೀ ಹೂಗಳು ಹಣ್ಣು ಬರೀ ಇದರಲ್ಲೇ ಅಲಂಕಾರ ಮಾಡಿದರು. ದೇವಸ್ಥಾನದ ಆಪೋಸಿಟಲ್ಲೇ ಈ ರೀತಿ ಸೆಟ್ ಹಾಕಿದ್ರು. ಸೊ ಸ್ವಾಮಿಯವ್ರನ್ನೂ ಸಹ ಇಟ್ಟಿದ್ದರು. ನಿಜವಾಗ್ಲೂ ನೋಡೋಕ್ಕೆ ಕಣ್ಣು ಹಬ್ಬ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜನನೂ ಅಷ್ಟೇ ಅಲ್ಲಿ ಕ್ರೌಡ್ನ ಮೇಂಟೈನ್ ಮಾಡ್ತಾ ಇದ್ದಿದ್ದಾಗಲಿ, ಅಫಿಷಿಯಲ್ಸ್ ಅಥವಾ ವಾಲಂಟಿಯರ್ಸು ಅಥವಾ ಸೇವೆ ಮಾಡೋರು, ಇವರೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿ ಅಲ್ಲೆಲ್ಲ ಮೇಂಟೈನ್ ಮಾಡ್ತಾಯಿದ್ರು. Because ಅಷ್ಟು ಜನ ಕ್ರೌಡ್ನ ಮೇಂಟೈನ್ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ತಮಾಷೆ ವಿಷಯನೇ ಅಲ್ಲ. ನಮಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ಆರಾಮಾಗಿ ನಾವು ಎಲ್ಲನೂ ಸಹ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಬರ್ತಿದ್ದಂಗೆ ಸ್ವಾಮಿಯವ್ರದ್ದು ಒಂದು ದರ್ಶನ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಎಂಟ್ರೆನ್ಸಲ್ಲೂ ಅಷ್ಟೇ ಗೋಪುರದ ಮೇಲೆ ನಿಮಗೆ ಮಹಾವಿಷ್ಣು ಈ ರೀತಿ ಸರ್ಪದ ಮೇಲೆ ಮಲಗಿರೋ ಥರ, ಲಕ್ಷ್ಮಿ ಅವ್ರ ಪಾದದ ಹತ್ರ ಕೂತಿರೋ ಥರ ಸೆಟ್ ಹಾಕಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆದಿಶೇಷ ಅವತಾರದಲ್ಲಿ ಇರುವಂಥದ್ದು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಮಗಂತೂ ನೀವು ತುಂಬ ಖುಷಿ ಅನ್ನಿಸ್ತು, ಬ್ಲೆಸ್ಡ್ ಅನ್ನಿಸ್ತು. ಇನ್ನು ನಾವು ಇಲ್ಲಿ ದೇವಸ್ಥಾನದ ಹತ್ರ ಇರೋ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ನಂತರ ನಾವು ಊಟಕ್ಕೆ ಅಂತ ಹೇಳ್ಬಿಟ್ಟು ವೆಂಗಮಾಂಬ ಊಟದ ಹಾಲ್ ಹತ್ರ ಹೊರಟ್ವಿ. ಸೊ ನೀವು ನೋಡ್ತಾ ಇರ್ಬೋದು ಮಂಜು ಸಹ ಎಷ್ಟು ಆಲ್ರೆಡಿ ತುಂಬ ಕೋಲ್ಡ್ ಆಗ್ತಿತ್ತು. ಎಷ್ಟು ನಮಗೆ ಫಾಗು ಬರ್ತಾಯಿತ್ತು ಅಂತಂದರೆ ಅಷ್ಟು ದೂರದಲ್ಲಿರೋ ಲೈಟಿಂಗ್ಸ್ ಅಷ್ಟು ಬ್ರೈಟ್ನೆಸ್ ಲೈಟಿಂಗ್ಸ್ ಇದ್ದರೂ ಆ ಮಂಜು ಅಷ್ಟು ಕವಿದ್ಬಿಟ್ಟಿತ್ತು. ಸೊ ಏನೂ ಕಾಣಿಸ್ತಿರ್ಲಿಲ್ಲ ಲೈಟು ಸ್ವಲ್ಪ ದೂರಕ್ಕೆ, ಅಷ್ಟೊಂದು ಚಳಿ ಹಿಮ ಮಂಜು ಅನ್ನೋದಿತ್ತು. ಸೊ ತುಂಬ ಕೋಲ್ಡ್ ಆಗಿತ್ತು ವಾತಾವರಣನೂ ಸಹ. ಇನ್ನು ನಾವು ಊಟಕ್ಕೂ ಸಹ ಮುಗಿಸ್ಕೊಂಡು ಒಳ್ಳೆ ಊಟ, because ತಿರುಪತಿಗೆ ಬಂದವರು ಖಂಡಿತ
ಈ ಊಟ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸಿ ಹೋಟೆಲ್ಸು ನಾವು ಯಾವಾಗಾದರೂ ಹೋಗ್ಬೋದು, ನಮ್ಮ ಮನೆಗಳ ಹತ್ರನೂ ನಾವು ಯಾವ ಟೈಮಲ್ಲಾದರೂ ನಾವು ಹೋಟೆಲ್ಸ್ಗೆ ಹೋಗ್ಬೋದು. ಬಟ್ ತಿರುಪತಿ ಪ್ರಸಾದ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ ಅಂತ ಹೇಳ್ತೀವಿ. ನಾವಂತೂ ಯಾವತ್ತೂ ಮಿಸ್ ಮಾಡ್ಕೊಳ್ಳೋದು, ನಾವು ಎಷ್ಟು ದಿವಸ ಎಷ್ಟು ಹೊತ್ತಿರ್ತೀವೋ ಅಷ್ಟು ಹೊತ್ತು ನಾವು ತಿರುಪತಿ ಪ್ರಸಾದಕ್ಕೆ ನಾವು ವೇಟ್ ಮಾಡ್ತಾ ಇರ್ತೀವಿ. ಸೊ ಈ ಒಂದು ವಿಡಿಯೋ ಫಸ್ಟ್ ಡೇ ವಿಡಿಯೋ ಆಗಿರುತ್ತೆ ತಿರುಪತಿದು. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.